My name is Mr. Nilesh, Master Diploma in Acupuncture and Diploma in Varma and ESD, okay, Karnataka. ಈಗ 3000 PV, 3000 PV importance ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ 2 ಮಿನಿಟ್ಸ್. ಯಾಕೆಂದರೆ 3000 PV ನೀವು ಮಾಡಲಿಲ್ಲ ಅಂದರೆ ನಿಮಗೆ ಕ್ವಾಲಿಫಿಕೇಷನ್ ಇಲ್ಲ. That is very important. Qualification is not star, ruby, diamond qualification ಇರೋದಿಲ್ಲ. ಅದರಿಂದ 3000 ಕಂಪಲ್ಸರಿ ನೀವು ಮಾಡಲೇಬೇಕು. 3000 ನೀವು PV ಮಾಡೋದ್ರಿಂದ ಮತ್ತೊಂದು ಪ್ಲಸ್ ಪಾಯಿಂಟ್, ಆಟೋಮೇಷನ್. ಆಟೋಮೇಷನ್ ಆಗಬೇಕು. 3000 PV ನೀವು ಆಟೋಮೇಷನ್. ನಿಮ್ಮ ಮನೆಗೆ ನೀವು ಗ್ರೋಸರಿ ಏನು ತೊಗೊತಾ ಇದ್ದೀರಿ? 15,000ವರೆಗೂ ಗ್ರೋಸರಿ ತೊಗೊತಾ ಇದ್ದೀರಲ್ವ? ಆ ಗ್ರೋಸರಿನ ಸ್ವಲ್ಪ ಚೇಂಜ್ ಮಾಡಿ ಅಷ್ಟೇ. ನೀವು ಗ್ರೋಸರಿ ಚೇಂಜ್ ಮಾಡಿದಾಗ, ಅಂದರೆ ನೀವು ಏನೇನು ನೀವು ವಸ್ತುಗಳನ್ನು ತೊಗೊತಿದ್ರಿ, ಅವುಗಳನ್ನ ಚೇಂಜ್ ಮಾಡಿದಾಗ ಆಟೋಮೇಷನ್, ಆಟೋಮೆಟಿಕ್. ಈಗ ನೀವೇನು ಮಾಡ್ತಿದ್ದೀರಿ? ಮನೆಗೆ ಏನು ಮಾಡ್ತಿದ್ದೀರಿ? ಮೊದಲಿಂದ ಏನು ಮಾಡ್ತಾ ಇದ್ದೀವಿ ನಾವು? 10 ಟು 15 ತೌಸಂಡ್ವರೆಗೂ ನಾವು ಪ್ರಾಡಕ್ಟನ್ನು ರೇಷನ್ನಲ್ಲಿ ತೊಗೊತಾ ಇದ್ದೀವಿ. ಅದನ್ನೇ ಇಲ್ಲಿ ನೀವು ಚೇಂಜ್ ಮಾಡಿ, ಶಿಫ್ಟ್ ಮಾಡಿ ಅಷ್ಟೇ. The good international ಪ್ರಾಡಕ್ಟಿಗೆ ನೀವು ಶಿಫ್ಟ್ ಮಾಡಬೇಕು. ಅವಾಗ ಏನಾಗುತ್ತೆ? ನೀವು ಶಿಫ್ಟ್ ಮಾಡೋದ್ರಿಂದ ನಿಮ್ಮ ಏನಾಗುತ್ತೆ? ಪರ್ಸನಲ್ PV automation ಆಗ್ತದೆ. ಆಟೋಮೇಷನ್, ಆಟೋಮೆಟಿಕ್ಕಾಗಿ ನಿಮ್ಮ ಪರ್ಸನಲ್ PV ಜಮ್ಮ ಬರ್ತಾ ಇರ್ತದೆ.